ಬಳ್ಳಾರಿಯ APMCಯಲ್ಲಿರೋ ಜೋಳ ಖರೀದಿ ಕೇಂದ್ರ ಮುಚ್ಚಿದ್ದಕ್ಕೆ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನು ಹೊರಹಾಕಿದ್ರು. ಮಾರುಕಟ್ಟೆಯಲ್ಲೂ ಬೆಲೆ ಇಲ್ಲ, ಇಲ್ಲೂ ಬಂದ್ ಮಾಡಲಾಗಿದೆ ಅಂತ ಗಲಾಟೆ ಮಾಡಿ ದೊಡ್ಡ ಹೈಡ್ರಾಮನ್ನೇ ನಡೆಸಿದ್ರು. ರೈತರಿಂದ ಜೋಳ ಖರೀದಿಗೆ ಮುಂದಾಗಿತ್ತು. ಆದರೆ ಕೇವಲ 40,000 ಕ್ವಿಂಟಾಲ್ ಮಾತ್ರ ಜೋಳ ಖರೀದಿ ಮಾಡಿದೆ. ಇನ್ನು ನೂರಾರು ರೈತರು ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆದರೆ ಏಕಾಏಕಿ ಖರೀದಿ ಕೇಂದ್ರ ಬಂದ್ ಮಾಡಿದ್ಯಾಕೆ ಅಂತ ರೈತರು ಮುತ್ತಿಗೆ ಹಾಕಿ ಆಕ್ರೋಶವನ್ನು ಹೊರಹಾಕಿದ್ರು. ಇನ್ನು ಅಧಿಕಾರಿಗಳು ನಿಗದಿಪಡಿಸಿದಷ್ಟು ಖರೀದಿ ಮಾಡಿ ಮುಗಿಸಿದ್ದೀವಿ, ಸರ್ಕಾರದ ಆದೇಶ ಬಂದ ಬಳಿಕ ಮತ್ತೊಮ್ಮೆ ಖರೀದಿ ಮಾಡಲಾಗುತ್ತೆ ಅಂತ ಭರವಸೆ ನೀಡಿದ್ರು. ನಮ್ಮ ಮೆಟ್ರೋದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ಮೆಜೆಸ್ಟಿಕ್ನಿಂದ ಮಾದವಾರ ಕಡೆಗೆ ತೆರಳುವ ಟ್ರ್ಯಾಕ್ನಲ್ಲಿ ಸಮಸ್ಯೆಯಾಗಿ ಪ್ರಯಾಣಿಕರನ್ನ ಇಳಿಸಲಾಗಿತ್ತು. ರಾಜಾಜಿನಗರ ಒಂದು ಮೆಟ್ರೋ ಟ್ರ್ಯಾಕ್ನಲ್ಲಿ ಮಾತ್ರ ಸಂಚಾರ ನಡೆಯಿತು. ಸಿಗ್ನಲ್ ಪ್ರಾಬ್ಲಂನಿಂದ ಸ್ವಲ್ಪ ಹೊತ್ತು ಪ್ರಯಾಣಿಕರು ಸಮಸ್ಯೆಯಿಂದ ಪರದಾಡಿದ್ರು. ಬಳಿಕ ಮತ್ತೊಂದು ರೈಲು ಬಂದು ಜನರನ್ನ ಕರ್ಕೊಂಡು ಹೋಗಿದೆ. ಇನ್ನು ಪದೇ ಪದೇ ನಮ್ಮ ಮೆಟ್ರೋದಲ್ಲಿನ ಸಮಸ್ಯೆಯಿಂದ ಜನರು ಆಕ್ರೋಶವನ್ನ ಹೊರಹಾಕಿದ್ರು. ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಇಡಿ ಚಾರ್ಜ್ ಶೀಟ್ ಸಲ್ಲಿಸಿದೆ. ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ಕಾಂಗ್ರೆಸ್ ಸಾಗರೋತ್ತರ ಮುಖ್ಯಸ್ಥ ಸ್ಯಾಮ್ ಪಿತ್ರೋಡಾ ವಿರುದ್ಧ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದೆ. ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ದು, ಆರೋಪ ಪಟ್ಟಿಯಲ್ಲಿ ಸುಮನ್ ದುಬೆ ಮತ್ತು ಇತರರ ಹೆಸರುಗಳು ಇದೆ. ಇದೇ ಏಪ್ರಿಲ್ 25ರಂದು ನ್ಯಾಯಾಲಯ ವಿಚಾರಣೆಯನ್ನ ನಿಗದಿಪಡಿಸಿದೆ. ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಸಿದ್ದಂತಹ ಖಾಸಗಿ ದೂರಿನ ಆಧಾರದ ಮೇಲೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ದಾಖಲಾಗಿತ್ತು. ಇದೀಗ ಚಾರ್ಜ್ ಶೀಟ್ ಪೂರ್ಣಗೊಂಡಿದ್ದು ಕಾಂಗ್ರೆಸ್ ನಾಯಕರಿಗೆ ಢವಢವ ಶುರುವಾಗಿದೆ. ಇಸ್ರೇಲ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋದಕ್ಕೆ ಮಾಲ್ಡೀವ್ಸ್ ಅಧ್ಯಕ್ಷ ಮುಯಿಜು ಮುಂದಾಗಿದ್ದಾರೆ. ಇಸ್ರೇಲ್ ಪ್ರಜೆಗಳ ಪ್ರವೇಶವನ್ನು ನಿರ್ಬಂಧಿಸಿ ಮಾಲ್ಡೀವ್ಸ್ ಆದೇಶವನ್ನು ಹೊರಡಿಸಿದೆ. ಮಾಲ್ಡೀವ್ಸ್ ವಲಸೆ ಕಾಯ್ದೆಯಡಿ ತಿದ್ದುಪಡಿಯನ್ನ ತರಲಾಗಿದ್ದು, ಇಸ್ರೇಲಿ ಪ್ರಜೆಗಳ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಹೊಸ ಕಾಯ್ದೆಯಲ್ಲಿ ಹೊಸ ನಿಯಮವನ್ನ ಸೇರ್ಪಡೆ ಮಾಡಲಾಗಿದೆ. ಇಸ್ರೇಲಿ ಪಾಸ್ಪೋರ್ಟ್ ಹೊಂದಿರುವ ವ್ಯಕ್ತಿಗಳು ಮಾಲ್ಡೀವ್ಸ್ ಭೂಪ್ರದೇಶವನ್ನ ಪ್ರವೇಶಿಸೋದನ್ನು ನಿಷೇಧಿಸಲಾಗಿದೆ. ಪ್ಯಾಲೆಸ್ಟೈನ್ನಲ್ಲಿ ಇಸ್ರೇಲ್ ನಡೆಸ್ತಾ ಇರುವ ಮಿಲಿಟರಿ ಕಾರ್ಯಾಚರಣೆಯನ್ನು ವಿರೋಧಿಸಿ ಹಾಗೂ ಪ್ಯಾಲೆಸ್ಟೈನ್ ಜನತೆಗೆ ಬೆಂಬಲ ವ್ಯಕ್ತಪಡಿಸುವ ಉದ್ದೇಶದಿಂದ ಮಾಲ್ಡೀವ್ಸ್ ಈ ಕ್ರಮ ಕೈಗೊಂಡಿದೆ. ನಟ ಸಲ್ಮಾನ್ ಖಾನ್ ಕಾರನ್ನ ಸ್ಫೋಟಿಸ್ತೀನಿ ಅಂತ ಬೆದರಿಕೆ ಹಾಕಿದ ವ್ಯಕ್ತಿಯನ್ನ ಮುಂಬೈ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಗುಜರಾತ್ನ ವಡೋದರ ಜಿಲ್ಲೆಯ ಗ್ರಾಮವೊಂದರಲ್ಲಿ ಆರೋಪಿ ಸಿಕ್ಕಿಬಿದ್ದಿದ್ದಾನೆ. ಸಲ್ಮಾನ್ಗೆ ಕೊಲೆ ಬೆದರಿಕೆ ಹಾಕಿದ ಆರೋಪಿಯನ್ನ 26 ವರ್ಷದ ಮಯಾಂಕ್ ಪಾಂಡ್ಯ ಅಂತ ಗುರುತಿಸಲಾಗಿದ್ದು, ಈತ ಮಾನಸಿಕ ಅಸ್ವಸ್ಥನಾಗಿದ್ದಾನೆ. ಹೀಗಾಗಿ ಆತನನ್ನ ಬಂಧಿಸದೆ ಅಗತ್ಯವಿದ್ದಾಗ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿ ನೋಟಿಸ್ ನೀಡಲಾಗಿದೆ. ಸಲ್ಮಾನ್ ಖಾನ್ ಅವರ ಕಾರನ್ನ ಬಾಂಬ್ ಇಟ್ಟು ಸ್ಫೋಟಿಸೋದಾಗಿ ಮತ್ತು Y+ ಭದ್ರತೆ ಹೊಂದಿರುವ ಅವರನ್ನ ಮನೆಗೆ ನುಗ್ಗಿ ಥಳಿಸ್ತೀವಿ ಅನ್ನೋ ಬೆದರಿಕೆ ಬಂದಿತ್ತು. ಮುಂಬೈ ಸಂಚಾರಿ ಪೊಲೀಸರ ವಾಟ್ಸ್ಆಪ್ ಸಹಾಯವಾಣಿಗೆ ಬೆದರಿಕೆ ಕರೆ ಬಂದಿತ್ತು. ಪೊಲೀಸರು ತನಿಖೆ ನಡೆಸಿ ಆರೋಪಿಯನ್ನ ಪತ್ತೆ ಹಚ್ಚಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.